ಜೈ D boss.
ಹೇಳಪ್ಪ ನೀನೆ.
ಜೈ D boss. Film super
Boss, boss, super, super boss.
ಜೈ D boss.
ಜೈ D boss.
ಜೈ D boss. ಇವಾಗ ಮಾತಾಡ್ತಿರೋ ನಾಯಿಗಳೆಲ್ಲ ಮುಂದೆ ಒಂದಿನ ಮೈಕ್ ಹಿಡ್ಕೊಂಡ್ ಬಂದೇ ಬರ್ತವೆ. ಜೈ D boss.
D boss ಅವರ kariya movie ನೋಡಿದ್ರಿ, ಬಹಳ ಅದ್ಭುತ ಆಗಿದೆ. ಅವಾಗೆಲ್ಲ ನಾವು ಥಿಯೇಟರ್ ನೋಡಕ್ ಆಗಿಲ್ಲ ಕಾರಣಾಂತರಿಂದ. ಇವಾಗ ಮತ್ತೆ ರಿಲೀಸ್ ಮಾಡಿದ್ದಾರೆ. ನನ್ನ ಬಾಸ್ಗೆ ಒಂದೇ ಹೇಳೋದು, ಆಗಿನ ರಾಮ ಶ್ರೀಕೃಷ್ಣ ದೇವ್ರಿಗೆ ಅವ್ರಿಗೆ ಕಷ್ಟಗಳು ಬಂದ್ರು, ಅವರೇ ವನವಾಸ ಬಂದಿದ್ದಾರೆ. ನಮ್ಮ ಬಾಸು ಇದು ಕಷ್ಟನೇ, ಕಷ್ಟ ಎದುರಿಸಿ ಬರ್ತಾರೆ. ಕಷ್ಟ ಎದುರಿಸಿ ಬಂದು ಬಾಸ್ ಹವ ಏನಂತ ತೋರಿಸ್ತಾರೆ. ದೇವ್ರುಗಳಿಗೆ ಕಷ್ಟ ತಪ್ಪಿದಲ್ಲ, ಎಂತೆಂಥವ್ರು ವಿಲನ್ಗಳು ಬಂದ್ರು, ಶತ್ರುಗಳು ಬಂದ್ರು, ಬಾಸ್ನ ಎದುರ ದೇವ್ರುಗಳು ಕಷ್ಟ ಬಂತು. ಇದೆಲ್ಲ ಯಾವ ಲೆಕ್ಕ ಅಲ್ಲ. ಬಾಸ್ ಇದನ್ನೆಲ್ಲ ಎದುರಿಸಿ ಬರ್ತಾರೆ. ಬಂದ್ಮೇಲೆ ಇದಕ್ಕಿನ್ನ ಹಬ್ಬ ಇರುತ್ತೆ. ಆದಷ್ಟು ನಮ್ಮ ಬಾಸ್ ಬೇಗ ಬರ್ಲಿ, ಬಾಸ್ ಒಳ್ಳೇದಾಗ್ಲಿ. ಜೈ D boss.
ಸರಿ, ಕ್ರೇಜ್ ನೋಡಿದ್ರೆ ಗೊತ್ತಾಗ್ತಿದೆ. ಸುಮ್ನೆ ಶರ್ಟ್ ಹಿಂದಗಡೆ ಡಿ ಬಾಸ್ ಅಂತ ಹಾಕೊಂಡಿದ ತಕ್ಷಣ ಅವ್ರು ವಿಡಿಯೋಸ್ ಎಲ್ಲ ನೋಡ್ತಿದ್ದೀರಾ, ಬಟ್ ಸ್ಟಿಲ್ ನೀವು ಅದನ್ನೇ ಅತಿಯಾಗಿ ಮಾಡ್ತಾ ಇದ್ದೀರಾ. ಬಂದು ಬಂದು ಉರ್ಸಕ್ಕೆ ನೀವೇನ್ ಅದನ್ನೇ, ಆದ್ರೆ ನೀವೇನೇ ಮಾಡಿದ್ರು
ಮೀಡಿಯಾಗೆ.